ಒಬ್ಬ ಕಲಬುರಗಿ ಒಳಗೆ ಎಲ್ಲರೂ ಮದುವೆ ಆಗ್ಯಾರ, ಆದ್ರೆ ಆ ಹುಡುಗ ಮದುವೆ ಆಗಿಲ್ಲ. ಭಾಳ ಲಕ್ಷ್ಯ ಇರಲಿ. ಎಲ್ಲರೂ ಮದುವೆ ಆಗ್ಯಾರ, ಆ ಹುಡುಗನ ಮದುವೆ ಆಗಿಲ್ಲ. ಗೆಳೆಯರೆಲ್ಲ ಕೇಳ್ತಿದ್ರು, ಲೇ ಲೇ ಲೇ, ನಾವು ನೀವು ಕ್ಲಾಸ್ಮೇಟ್, ನಾವು ನೀವು ಕ್ಲಾಸ್ಮೇಟ, ಆದ್ರೆ ನಾವು ಈಗಾಗಲೇ ಮದುವೆ ಆಗಿ ಮೂರು ಮೂರು ಮಕ್ಕಳು ಹಿಡ್ದೀವಿ, ನೀ ಇನ್ನೂ ಹೆಣ್ಣ ನೋಡಕತ್ತೀಯಲ್ಲೋ ಮಗನ, ನೀ ಯಾಕೆ ಮದುವೆ ಆಗವಲ್ಲಿ? ಲೇ, ಮುದುಕಾದ ಮೇಲೆ ಮದುವೆ ಆಗ್ತೇನಲ್ಲ ಗೆಳೆಯರ್ರಿ, ಮುದುಕಾದ ಮೇಲೆ ಮದುವೆ ಆಗ್ತೇನಲ್ಲ, ಮದುವೆ ಆಗ್ಬೇಕಿಲ್ಲ? ನಾವು ನೀವು ಗೆಳೆಯರ ಮಗನ, ನಾವೆಲ್ಲ ನಾಲ್ಕು ನಾಲ್ಕು ಮಕ್ಕಳು ಆಡ್ದೀವಿ, ನೀ ಇನ್ನೂ ಮದುವೆ ಆಗವಲ್ಲಿ ಅಂದ್ರೆ ಅವ ಹೇಳ್ದನಂತ, ಇದನ್ನ ಯಾಕೆ ನಿಮಗೆ ಹೇಳಾಕತ್ತೀನಿ ಅಂದ್ರೆ, ದೇಹದ ಪ್ರೀತಿ ದೇವರ ಮೇಲೆ ಇಟ್ಟಾಗ ದೇವರು ಕಾಪಾಡ್ತಾನೆ. ಅವ ಅಂದ, ನೀವು ಮದುವೆ ಆಗೋ ಮುಂದೆ ಅವಸರ ಮಾಡಿರಪ್ಪ, ನಾ ಅವಸರ ಮಾಡಲ್ಲ ಅಂತ. ನೀ ಮದುವೆ ಆಗ್ಬೇಕಾದ್ರೆ ಭಾಳ ವಿಚಾರ ಮಾಡಲಿಲ್ಲ, ನೀವು ವಿಚಾರ ಮಾಡಿ ಮದುವೆ ಆಗಲಿಲ್ಲ, ನಾ ವಿಚಾರ ಮಾಡಿ ಮದುವೆ ಆಗ್ತೀನಿ, ಅವಸರ ಮಾಡಂಗಿಲ್ಲಪ್ಪ. ನಾ ಮದುವೆ ಆಗ್ಬೇಕಾದ್ರೆ ಯಾಕೆ ಲೇಟ್ ಮಾಡಾಕತ್ತೀನಿ ಅಂತಂದ್ರೆ, ಅಲ್ಲಲ್ಲಿ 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 ಹೆಣ್ಣು ನೋಡಾಕತ್ತೀನಿ. ಲೇ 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 ಲೇ, ನೀವು ಮದುವೆ ಅಂತ ಆದ ಹೆಣ್ಣ, ನೀವು ಮದುವೆ ಆದಂಥವ್ರನ್ನ ನಾ ಹಾಕಿನ ಮಗನ, ನಾ ಎಂತಕ್ಕಿನ್ನ ಹಾಕ್ತೀನಿ ಅಂತಂದ್ರೆ, ಇಡೀ ಕಲಬುರಗಿ ಒಳಗೆ ನಾನು ಹೆಂಡತಿ ಅಟ್ಟು ಚಂದ ಯಾರಿರಬಾರ್ದು, ಅಂತಕ್ಕಿನ ಮದುವೆ ಆಗ್ತೀನಿ ಅಂದ. ಏನಂದ? ಇಡೀ ಕಲಬುರಗಿ ಆಗ್ಯಾರ್ರಿ ಅವ. ಕಲಬುರಗಿ ಅಂತಲ್ಲ, ಸುತ್ತ ಹಳ್ಳ್ಯಾಗನು ನನ್ನ ಹೆಂಡತಿ ಅಟ್ಟು ಚಂದ ಯಾರೂ ಇರಬಾರ್ದು, ಅಂತಕ್ಕಿನ ಮದುವೆ ಆಗ್ತೀನಿ. ಲೇ ಇಲ್ಲಡ, ಕೈ ಹಿಡ್ಕೊಂಡು ಹೊಂಟ್ರ, ಕೈ ಹಿಡ್ಕೊಂಡು ಹೊಂಟ್ರ, ಹೌದು ಹೌದು ಜೋಡಿ, ಹೌದು ಹೌದು ಜೋಡಿ ಅನ್ಬೇಕು. ಅಂತಕ್ಕಿನ್ನ ಸಿಗೋತನ, ಅಂತಕ್ಕಿ ಸಿಗೋತನ ನಾ ಮದುವೆನೇ ಆಗಲ್ಲ ಅಂತ ಗೆಳೆಯರ ಮುಂದೆ ಹೇಳದ. ಮಗನ ಮಗನ, ಎಲ್ಲರೂ ಚಂದ ಅದಾರಲ್ಲೇ ಅಂತ, ಏನ್ ಚಂದಲೇ ಅಂತ ಇವ ಅಂದ. ಒಂದು ಊರೊಳಗೆ ಹೆಣ್ಣು ನೋಡ್ದ, ಆ ಹೆಣ್ಮಗಳು ಭಾಳ ಚಂದದ ನೋಡಿ. ಹೆಣ್ಮಗಳು ಭಾಳ ಚಂದದಾಳ. ನೀವೇ ಹೇಳ್ತೀರಲ್ಲ, ಚಂದ ಅಂದ್ರೆ ಏನು? ರೂಪಿದ್ದು ಫಲವೇನು ಗುಣ ಇಲ್ಲದನ್ನಕ್ಕ. ನಿನ್ನೆ ನಮ್ಮ ಗವಾಯಿಗಳು ಯಾವ ಹಾಡು ಹಾಡಿದ್ರಲ್ರಿ? ಹತ್ತಿ ಕಡೆಗೆ ಬತ್ತಿ ಕಡೆಗೆ ಬಾಬನೂರು ಬಸವನೂರು ಅಂತ ಹಾಡಿದ್ರಿಲ್ಲ. ರಂಭಾಪುರಿ ಜಗದ್ಗುರುಗಳು ರಂಭಾಪುರಿ ಜಗದ್ಗುರುಗಳ ಕೈ ಒಳಗ ಹಸಿರು ಬಣ್ಣದ ಧ್ವಜ ಅದ. ಆ ಹಸಿರು ಮುತ್ತೈದೆ ತಾಯಿಗೆ ಕೊಟ್ಟಾರ. ಯಾವ ರೂಪದೊಳಗ ಅಂತಂದ್ರ ಕೈಯಾಗಿನ ಬಳೆ, ಕೈಯಾಗಿನ ಹಸಿರು ಬಳೆ. ಇವತ್ತ ತಾಯಿ ಬನಶಂಕರಮ್ಮಗ ನೀವು ಉಡಿ ತುಂಬಬೇಕಾದ್ರ ನೀವೆಲ್ಲರೂ ನನ್ನ ಭಾವನೆ ಒಳಗ ನೀವೆಲ್ಲರೂ ಅರ್ಥ ಮಾಡ್ಕೋರಿ. ತುಳಜಾಪುರದೊಳಗ ಅಂಬಾ ಭವಾನಿ ಅದಾಳ, ಗತ್ತರಿಗೆ ಒಳಗ ಬಾಗಮ್ಮ ಅದಾಳ, ದಾನ ಇಲ್ಲಿ ದಾನಮ್ಮ ಗುಡ್ಡಾಪುರದೊಳಗದಾಳ ಅಂತ ನಾ ತಿಳಿದಿಲ್ಲ. ನನ್ನ ಭಾಗದೊಳಗಿನ ಬಾಗಮ್ಮ, ನನ್ನ ಭಾಗದೊಳಗಿನ ಬನಶಂಕರಿ, ನನ್ನ ಭಾಗದೊಳಗಿನ ಆ ಗತ್ತರಿಗೆ ಬಾಗಮ್ಮ ಯಾರು ಅಂದ್ರೆ ನೀವೇನು ಉಡಿ ತುಂಬ್ಕೊಂತೀರಲ್ಲ ಎಲ್ಲ ತಾಯಿಗಳ ಸಾಕ್ಷಾತ್ ಬನಶಂಕರಿಯ ಪುಣ್ಯದ ಅವತಾರ. ಚಂದ ಅಂದ್ರ ಜ್ಞಾನಿಗಳ ಹೇಳಿದ್ರು ಆ ಹೆಣ್ಮಗಳೊಳಗ ಆ ರೂಪದ ರೂಪಕ್ಕೆ ತಕ್ಕ ಗುಣ ಅದ, ಗುಣಕ್ಕೆ ತಕ್ಕ ನಡತೆ ಅದ, ನಡತೆಗೆ ತಕ್ಕ ಆಚಾರದ, ಆಚಾರಕ್ಕೆ ತಕ್ಕ ನೇಮದ, ನೇಮಕ್ಕೆ ತಕ್ಕ ನಡತೆ. ಒಟ್ಟಾರೆ ಆರು ಗುಣದ ನಾರಿ ಒಳ್ಳೆ ಕೆದಾರಿ. ಇಲ್ಲೋಡಿ, ಬಹುಶಃ ಈ ಹೆಣ್ಮಗಳು ದುರ್ದೈವ, ಈ ಹೆಣ್ಮಗಳು ದುರ್ದೈವ. ತಂದೆ ತಾಯಿಗಳು ಒಪ್ಪ್ಯಾರ, ತಂದೆ ತಾಯಿಗಳು ಒಪ್ಪ್ಯಾರ. ನಾನು ಹೇಳೋದನ್ನಲ್ಲ, ಬಹುಶಃ ಒಳ್ಳೆ ಹೆಣ್ಣಿಗೆ ಒಳ್ಳೆ ಗಂಡ, ಒಳ್ಳೆ ಗಂಡಿಗೆ ಒಳ್ಳೆ ಹೆಣ್ಣು ಸಿಗಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕಂತ. ಎಷ್ಟೋ ಜನಗಳು, ಎಷ್ಟೋ ಜನಗಳು ಇವತ್ತಿನ ದಿನಮಾನದೊಳಗ ಈ ವಿಚಾರಕ್ಕಾಗಿ ಎಷ್ಟೋ ಜನಗಳು ದುಃಖಿಸ್ತಾರ. ಹೆಣ್ಮಗಳ ದುರ್ದೈವ ರೀ, ಹೆಣ್ಮಗಳ ದುರ್ದೈವ. ಮದುವೆ ಆಗ್ಯದ, ಮದುವೆ ಆಗ್ಯದ, ತಂದೆ ತಾಯಿಗಳ ವಿಚಾರಕ್ಕ ಆ ಹೆಣ್ಮಗಳು ಒಪ್ಪ್ಯಾಳ. ಒಪ್ಪಿದ ಮ್ಯಾಲ, ಒಪ್ಪಿದ ಮ್ಯಾಲ ಆ ಹೆಣ್ಮಗಳು ಗಂಡನ ಮನೆಗೆ ಬರ್ತಾಳ. ಗಂಡನ ಮನೆಗೆ ಬಂದು ಒಂದು ವಾರ ಆಗಿಲ್ಲ, ಅರಿವಿಲ್ಲದ ಅರಿವಿಲ್ಲದ ಅವೇಕಿಗೆ ಆ ಸುಂದರವಾದ ಹೆಣ್ಣನ್ನ ನೋಡಿ ಸಂಶಯ ಮಾಡಿದನಂತ. ಏನು ಸಂಶಯ ಮಾಡ್ದ ಅಂದ್ರ, ನಾನೇನೋ ಮನೆತನದಿಂದ ಬಡತನದೊಳಗತ್ತೀನಿ, ನನ್ನ ಹೆಂಡತಿ ಇಲ್ಲಿಗೆ ಬಂದ ಮೇಲನೇ ನನ್ನ ಮನೆ ನೋಡಿದ್ದು. ಇಡೀ ಊರೊಳಗ, ಇಡೀ ಕಲಬುರಗಿ ಒಳಗ ನನ್ನ ಹೆಂಡತಿ ಎಷ್ಟು ಯಾರ್ಯಾರು ಚಂದಿಲ್ಲ. ಇಲ್ಲಿಗೆ ಬಂದ ಮ್ಯಾಲ ನನ್ನ ಬಡತನವನ್ನ, ನನ್ನ ಬಡತನವನ್ನ ನನ್ನ ಹೆಂಡತಿ ನೋಡ್ಯಾಳ, ನನ್ನ ಹೆಂಡತಿ ನೋಡ್ಯಾಳ. ಈ ಬಡತನವನ್ನು ಬಿಟ್ಟು, ಬಡತನವನ್ನು ಬಿಟ್ಟು ಯಾರಾದರೂ ಶ್ರೀಮಂತರನ್ನು ನೋಡಿದ್ರೆ ಹೆಂಗ?
ಮನಸ್ಸಿನಾಗಿವ ಅಂತಾನ, ಅಕ್ಕಿ ನೋಡೋದು ಬೇಡ, ಅಕ್ಕಿ ನೋಡೋದು ಬೇಡ, ರೊಕ್ಕಿದ್ದವ ರೊಕ್ಕಿದ್ದವ ನಾನು ಮನೆ ಮುಂದೆ ಹೋಗುವಾಗ ನಾನು ಹೆಂಡತಿ ಕಂಡ್ರ ಅವ ನನ್ನ ಹೆಂಡತಿ ನೋಡಿದ್ರಿ ಹೆಂಗ ಬಂತ್ರಿ ನೋಡಿ. ಎಷ್ಟು ವಿಚಿತ್ರ. ದಿನ ಬೆಳಗಾದ್ರೂ ಹೊಲಕ್ಕೆ ಹೋಗವ, ದಿನ ಬೆಳಗಾದ್ರೆ ದುಡಿಯಕ್ಕೆ ಹೋಗವ, ದುಡಿಯಕ್ಕೆ ಹೋಗೋದು ಬಿಟ್ಟ, ದುಡಿಮೆಗೆ ಹೋಗೋದು ಬಿಟ್ಟ. ವಿಶೇಷತೆಯ ಬದುಕು ಏನಿತ್ತು ಅಂತಂದ್ರೆ ಇವ ದುಡಿಮೆಗೆ ಹೋಗೋದು ಬಿಟ್ಟ, ಮತ್ತೊಂದು ಕಡೆ ಹೋಗೋದು ಬಿಟ್ಟ, ಹೆಂಡತಿನ ಕಾಯ್ಕೊಂತ ಮನೆ ಮುಂದೆ ಕುಂತ. ತಿಂಗಳುಗಳು ಉರುಳುತ್ತಾವ. ಇಲ್ಲೋಡಿ, ಹೊಸ್ತಲು ದಾಟಿ ಹೆಣ್ಮಗಳು ಹೊರಗೆ ಬಂದಿಲ್ಲ, ಹೊಸ್ತಲು ದಾಟಿ ಹೆಣ್ಮಗಳು ಹೊರಗೆ ಬಂದಿಲ್ಲ. ಏನೇ ಇದ್ದರೂ ತನ್ನ ಮನದ ದೇವರಿಗೆ ತನ್ನ ಮನದ ವಿಚಾರವನ್ನು ಹೇಳುತ್ತಾಳ. ಹಡದವರಿಗೆಲ್ಲ, ಹಡದವರಿಗೆಲ್ಲ, ಹಡದ ನಮ್ಮವ್ವ ಅಪ್ಪಗ, ಹಡದ ನಮ್ಮ ಅವ್ವ ಅಪ್ಪಗ ಈ ಮಾತು ನಾನು ಹೇಳಿದೆ ಅಂತಂದ್ರೆ ನಮ್ಮವ್ವ ಅಪ್ಪ ಮುಪ್ಪಿನ ಹೊರದಾರ ಎದೆ ಒಡೆದು ಸಾಯ್ತಾರ, ಎದೆ ಒಡೆದು ಸಾಯ್ತಾರ, ಸ್ವಲ್ಪ ಸಣ್ಣ ಎದೆ ಒಡೆದು ಸಾಯ್ತಾರ ಅಂತ ಆ ಪುಣ್ಯದ ಹೆಣ್ಮಗಳು ಮನದೊಳಗದಾಳ. ಇಲ್ಲೋಡಿ, 6 ತಿಂಗಳ ಕಾಲ ಯಾರಿಗೆ ಹೇಳೋದು? 6 ತಿಂಗಳ ಕಾಲ ಹೊರಗೆ ಹೋಗಿಲ್ಲ. ಸೂರ್ಯೋದಯದ ಪೂರ್ವದೊಳಗೆ ದಿನಚರಿಗಳೆಲ್ಲ ಮುಗಿಬೇಕು. ಒಳಗಡೆ ಒಳಗಡೆ ಹೆಣ್ಮಗಳದಾಳ, ಹೊಸ್ತಲ ದಾಟಿ ಹೊರಗೆ ಬಂದಿಲ್ಲ. ಮನದೊಳಗ ದೇವರ ಮುಂದೆ ಕುತ್ಕೊಂಡು ಹಡದ ವರ್ಷ ತವ್ರ ಮನೆಗೆ ಸುದ್ದಿ ಕೊಡಬಹುದಾಗಿತ್ತು, ತವ್ರ ಮನೆಗೆ ಸುದ್ದಿ ಕೊಡಲಿಲ್ಲ. ಎಡಬಲದ ಮನೆಗೆ ಹೋಗಿ ಹೇಳಬಹುದಾಗಿತ್ತು, ಎಡಬಲದ ಮನೆಗೆ ಹೋಗಲಿಲ್ಲ. ಯಾಕ? ತವ್ರ ಮನೆಗೆ ಹೋದ್ರೂ ಪರಿಹಾರ ಇಲ್ಲ, ಎಡಕ ಬಲಕ್ಕಿದ್ದವರಿಗೆ ಹೇಳಿದ್ರು ಪರಿವಾರ ಇಲ್ಲ. ಬಹುಶಃ ಮನಸ್ಸಿನೊಳಗ ಆ ಪುಣ್ಯದ ಗರತಿ, ಪುಣ್ಯದ ಗರತಿ ದೇವರಿಗೆ.
ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು.
ಬಹುಶಃ ಆ ಪುಣ್ಯದ ಗರತಿಯ ಭಾವ ಒಂದೇ. ದೇವರೊಳಗೆ ಹೇಳ್ತಾಳ, ಓ ದೇವರೇ, ಓ ದೇವರೇ, 6 ತಿಂಗಳುಗಳ ಕಾಲ, 8 ತಿಂಗಳುಗಳ ಕಾಲ ನಾ ಒಳಗಡೆ ಅದೀನಿ, ಹಡದವರಿಗೆ ಹೇಳಕ್ಕಾಗಲ್ಲ, ಎಡಬಲದವರಿಗೂ ಹೇಳಕ್ಕಾಗಲ್ಲ, ನಿನಗೆ ನಾನು ಹೇಳುತ್ತೀನಿ, ಈ ಪ್ರಪಂಚದೊಳಗ ಕಷ್ಟ ಅನ್ನೋದು ಹೆಣ್ಣಿನ ತಲೆಗೆ ಕೊಟ್ಟಿಯೇನಪ್ಪ, ಮುಂದೊಂದು ಜನ್ಮ ಇದ್ರ, ಮುಂದೊಂದು ಜನ್ಮ ಇದ್ರ ಏನಾಗಿ ಹುಟ್ಟಬಾರ್ದು ಅಂತ ಆಡ್ತಾರ. ಚಪಾಳಿ ತಟ್ರಿ ಎಲ್ಲರೂ.
ಹುಟ್ಟಬಾರದು ಹೆಣ್ಣಿನ ಜನ್ಮ, ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು. ಸಾಕಿ ಸಲಹಿ ಜತನ ಮಾಡಿ ಎಣ್ಣೆ ಬೆಣ್ಣೆ ಹಚ್ಚಿ ಎರೆದು, ಸಾಕಿ ಸಲಹಿ ಜತನ ಮಾಡಿ ಎಣ್ಣೆ ಬೆಣ್ಣೆ ಹಚ್ಚಿ ಎರೆದು, ಹುಟ್ಟಿದ ಮನೆಗೆರವಳಾದೆ, ಹುಟ್ಟಿದ ಮನೆಗೆರವಳಾದೆ, ಪಟ್ಟ ಮನೆಗೆ ಧನ್ಯಳಾದೆ. ಹುಟ್ಟಬಾರದು, ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು. ದೂರಿನೂರಿನ ವರವ ನೋಡಾರ, ದೂರಿನೂರಿನ ವರವ ನೋಡಾರ, ಕೋನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡಾರ, ಮದುವೆ ಮಾಡ್ಯಾರ. ಕರಿಯ ಕಂಬಳಿ ಗದ್ದಿಗೆ ಹಾಸಿ, ಬೆಳ್ಳಿ ಬಂಗಾರ ರೊಕ್ಕ ಎಣಿಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ನನ್ನ ಜೊತೆ ಬಂಧನವ ಬೆಳೆಸಿ. ಹುಟ್ಟಬಾರದು, ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು. ತಾಯಿ ತಂದೆ ಅಣ್ಣ ತಮ್ಮರು, ತಾಯಿ ತಂದೆ ಅಣ್ಣ ತಮ್ಮರು, ಈ ಜೀವ ಅವರ ಕರುಳ ಕುಡಿ ಎನ್ನುವುದೇ ಮರೆತಾರೋ ನನ್ನ ತವರವರು. ಹುಟ್ಟಿದ ಮನೆಯನ್ನು ಮರೆಸಿ, ಕೊಟ್ಟ ಮನೆ ನಿನ್ನದೆಂದು ತಿಳಿಸಿ, ಹುಟ್ಟಿದ ಮನೆಯನ್ನು ಮರೆಸಿ, ಕೊಟ್ಟ ಮನೆ ನಿನ್ನದೆಂದು ತಿಳಿಸಿ, ಕರುಳಿನ ಕಂಬನಿಯ ಹರಿಸಿ, ಗಂಡನ ಜೊತೆಯಲ್ಲಿ ಕಳಿಸಿ. ಹುಟ್ಟಬಾರದು, ಹುಟ್ಟಬಾರದು ಹೆಣ್ಣಿನ ಜನ್ಮ.
ದೂರಿನೂರಿಗೆ ಧಾರೆ ಎರೆದಾರ, ಈ ತವರವರು ರೊಕ್ಕಿ ನಾಶಕ ಮಾಡಿಕೊಟ್ಟಾರ, ನನ್ನ ಮರೆತಾರ. ದೂರಿನೂರಿಗೆ ಧಾರೆ ಎರೆದಾರ, ಈ ತವರವರು ರೆಕ್ಕಿ ನಾಶಕ ಮಾಡಿಕೊಟ್ಟಾರ, ನನ್ನ ಮರೆತಾರ. ನಡೆದು ನಡೆದು ಬೇಸರಾಯ್ತು, ಕಟ್ಟಿದ ಬುತ್ತಿ ದಾರಾಗಾಯ್ತು, ಹೊತ್ತ ಮುಳಗುವುದೊಂದೇ ಉಳಿತು, ಹೊತ್ತ ಮುಳಗುವುದೊಂದೇ ಉಳಿತು. ಅತ್ತೆ ಮನೆಯೇ ಕಡೆಯಾಯಿತು. ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, ಬ್ರಹ್ಮದೇವರು. ಸಾಕಿ ಸಲಹಿ ಜತನ ಮಾಡಿ ಎಣ್ಣೆ ಬೆಣ್ಣೆ ಹಚ್ಚಿ ಎರೆದು ಹುಟ್ಟಿದ ಮನೆಗೆರವಾಳಾದೆ, ಹುಟ್ಟಿದ ಮನೆಗೆರವಾಳಾದೆ, ಕೊಟ್ಟ ಮನೆಗೆ ಧನ್ಯಳಾದೆ. ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮದೇವರು, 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 ಬ್ರಹ್ಮದೇವರು.
ದೇವರ ಜಗಲಿ ಮುಂದೆ ಕುಂತಾಳ, ದೇವರೊಳಗೆ ಹೇಳುತ್ತಾಳ ಏನಂತ? ಓ ದೇವರೇ, ನಿನ್ನೊಳಗೆ ನನ್ನ ಕೈ ಮುಗಿದು ಕೇಳೋದು ಒಂದೇ, ಪ್ರಪಂಚದ ಕಷ್ಟಗಳು ಅನ್ನೋದೇನದಾವ ಅವೆಲ್ಲವೂ ಹೆಣ್ಣಿನ ತೆರಿಗೆ ಕಟ್ಟಿ ಏನೋ ನನ್ನಪ್ಪ. ನಾ ಮಾಡಿದ ಅಪರಾಧ ಏನು ನೋಡಿ, ನಾ ಮಾಡಿದ ಅಪರಾಧ ಏನು? ಏ ಭಗವಂತನೇ, ಏ ಭಗವಂತನೇ, ಓ ಬ್ರಹ್ಮದೇವನೇ, ಯಾಕೆ ಕೊಟ್ಟಿ ರೂಪ? ತವ್ರ ಮನೆಗೆ ಹೇಳ್ತೀರಾ? ಇಲ್ಲ. 8 ತಿಂಗಳ ಕಾಲ ಯಾರಿಗೂ ಕೂಡ ಮನದೊಳಗೆ ವಿಚಾರವನ್ನು ಹೇಳಿಲ್ಲ. ದೇವರೊಳಗ, ತನ್ನ ದೇವರೊಳಗ ಆ ಪುಣ್ಯದ ಗರತಿ ಆ ವಿಚಾರವನ್ನು ತೋಡಿ ಕುಂತಾಳ. 8 ತಿಂಗಳ್ರಿ, 8 ತಿಂಗಳ ಮೇಲೆ ಇವ ಏನ ಗಂಡ ಇದ್ದನಲ್ಲ, 8 ತಿಂಗಳದ ಮ್ಯಾಲ ಅವ ಅಂದ, ನಾ ಮದುವೆಯಾಗಿ 8 ತಿಂಗಳಾತು, ಹೆಂಡ್ತಿನ ಕಾಯ್ಕೋತ ಕುಂತೆ, ಏಸು ದಿವಸ, ಏಸು ದಿವಸ ಹಿಂಗೆ ಕುಂದ್ರೋದು? ಮತ್ತು ನೋಡ್ರಿ, ಆ ಹೆಣ್ಮಗಳು ಅಕ್ಕಮಾದೇವಿ ಹೇಳದಂಗ ರೂಪಕ್ಕ ಗುಣ ಅದ, ಗುಣಕ್ಕ ಆಚಾರ ಅದ, ಆಚಾರಕ್ಕ ನೀತಿ ಅದ, ನೀತಿಕ್ಕ ನೇಮ ಅದ, ತಕ್ಕ ಹೆಣ್ಮಗಳದಾಳ. ಪಾರ್ವತಿಯ ಪುಣ್ಯದ ಅವತಾರದ ಆ ತಾಯಿ. ಆ ತಾಯಿ ವಿಶೇಷ ಏನಿತ್ತು ಅಂತಂದ್ರೆ 8 ತಿಂಗಳ. ಖರೆ ಹೇಳ್ರಮ್ಮ, ಇಷ್ಟು ತಾಳ್ತೀರೇನ ಯಾರ? 8 ತಿಂಗಳ ಕಾಲ ಆ ಹೆಣ್ಮಗಳು ತಾಳ ತಾಳ, ಈಗೆಲ್ಲಿ ತಾಳದ ರೀ? ಈಗ ಮಗನಿಗೆ ಅವು ಕೇಳ್ದಳಂತ, ಏ ತಮ್ಮ, ಏ ತಮ್ಮ, ನೀ ಮೆಚ್ಚದಕ್ಕಿ ಮದುವೆ, ನೀ ಮೆಚ್ಚದಕ್ಕಿನ್ನ ಮದುವೆ ಮಾಡಲ್ಲಪ್ಪ, ನಾ ಮೆಚ್ಚದಕ್ಕಿ ನಿನಗೆ ಮದುವೆ ಮಾಡ್ತೀನಿ. ಈಗ ರೀ, ಅಲ್ಲಲ್ಲಲ್ಲಲ್ಲಿ ನಮ್ಮ ತಾಯಿಗಳಿಗೆ ಯಾರಾದರೂ ನನ್ನ ವ್ಯವಸ್ಥಾಪಕರು ಒಬ್ಬರು ಬಳಗ, ಬರುವಂಥ ತಾಯಿಗಳಿಗೆ ಕೂಡಿಸುವ ವ್ಯವಸ್ಥೆಗಳನ್ನು ಮಾಡ್ಕೋರಿ. ಭಾಳ ಮಂದಿ ಪಾಪ ಅಲ್ಲಿ ಮ್ಯಾಳಿಗೆ ಇರ್ಬೇಕಂತ ಮಾಡಿದ್ರೇನು ಅನಿವಾರ್ಯ. ಹೌದಮ್ಮ.